ಸೈನ ಮುಟ್ಟಲ ಎನ್ನ ಆಕಳ ಒಂಜಿ ನಾಟಕದ ನಿತ್ತು ನಿಂಕ್.
ಹಾಂ ಅಂಚ ಗೆಡ್ಡೆ ದೆತ್ತೊನ್ಲೆ.
Immediately five five
almond ಅಮ್ಮಡುಂಡು ಅಮ್ಮಡುಂಡು ಅತ್ತಿ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ನಮಸ್ಕಾರ ಮಾತಿರಿಗ್ಲ, welcome to Manish Shetty vlogs. ಇನ್ನಿ ನಾವು ದೂರ ಪಿದಾಡ್ದ ಪನ್ನಗ dry fruits ಒಂಜಿ dry fruits ಒಂಚೂರು ಕಾಂಡೆ ಕಾಂಡೆ ಆಯ್ತು, ನಾಳೆ ಒಂಚೂರು ಮಗ್ಗುರುಚಿ ಪನ್ನ ಚಾ ಬರ್ದೆ ಕೊರೋರ ಅವರ ನಿಕ್ಲು ಐಸ್ ಕ್ರೀಮ್ ತಿಂದೇಕ ಒಂಚೂರು ತೊದಲು ನಮ್ಮ ಪಾತೇರ್ನಾಗ. Dry fruits ಒಂಜಿ ಶಾಪ್ ಓಪನಿಂಗ್ ನಮ್ಮ ಸಂತನ್ನೇ ಬಂದು ಸಂತೋಷ್ ಕೊಯ್ಲ ಆರ್ನೊಂಜಿ ಶಾಪ್ ಓಪನಿಂಗ್ ದಡೆ ಪೋನುಲ್ಲ. ಅವು ಹಿಡ್ದುಂಬು ನಮ್ಮ ಗಂಗಮ್ಮ ತಿರ್ತುರ್ಲಿರ ಎರಡೆಲ್ಲ ಪಾತೆರ್ದು ಪೋಯಿ ಯಾನಿ ತಿಲ್ಲ ಇಲ್ಲಡುಲ್ಲೆ ಅರ ದೊಡ್ಡಮನೆ ಇಲ್ಲಡುಲ್ಲೆ ತಿರ್ತು ಚೂರು ಕಾರ್ ಬೇನೆ ತಂಚ ಆ ಅಡೆಗೆ ಪೋಯಿ ಅರಡ ಪಾತೆರ್ಪಾಗ ಐರ್ದುಂಬು ನಮ್ಮ ಒಂಜಿ ಏರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಒಂಜಿ ಬೆಲ್ ಬಟನ್ ಗಂಟೆನ ಬೊಟ್ಟುಲೆ ಪೋಯ್ ಬಲೆ.
ಹಲೋ ಆಡಚಾ
ಅವೆನ್ನ ಡ್ಯಾಡಿಯ
ಬಿಗ್ ಬಾಸ್ ಚಾದ ಸಮಯ.
ಎನ್ನ ಡ್ಯಾಡಿಯೋ
ದಾರಜ್ಜ
ಹಾಂ ಓ ಇನ್ನ
ಎನ್ನ ಡ್ಯಾಡಿ
ಈ ಡೂನಿ ಮನ್ ಬಂದು ಕಾಣಜ್ಜ
ಎನ್ನ ತಿಕ್ಡಿ ಆದವಳು ಅಂದ ಪದೇ ಪದೇ ನಮ್ಮೇರೆ ಕೆನಕೊಂದುಲ್ಲೆ
ಹಾಯ್ ಗಂಗಮ್ಮ, ಹೇಗಿದ್ದೀರಾ?
ದಾರಜ್ಜ
ಚೆನ್ನಾಗಿದ್ದೇನೆ.
<laughs> ಸಿಟ್ಟಿಂಗ್.
ಮನ್ಪು ಜರ್ತು ತಿನ್ನರೆ
ಕೋಡೆ ಏರ ಪನ್ಪೇರು
ಹಾಂ
ಪನ್ನೊಂದು ನಿಗ್ಲಿ ಮಾತಾಡ ಊಟಗಾದು
ಇರು ಕಾರ್ ಬೇರೆ ಯೂಟ್ಯೂಬ್ ಬರ್ಪು ಜರುತ್ತೆ ಏರಗೇನಿ
ಏರ್ಗೇನಿ ಓಲ್
ಕೋಡೆತ್ತವು ಮೂರನೇ ಹಾಸ್ಪಿಟಲ್ ಹೋನ
ಕೋಡೆ ಹತ್ತು ಮೂಲೆ ಏರಗೇನಿ ಫೋನ್ ಮಾಡಿ ಪಾತೆರ್ನಾಗ
ಮೂರು ಫೋನ್ ಮಲ್ದ
ಏರೆಂಗ ಫೋನ್ ಮಾಡ್ತೀರಿ ಅಲ್ಲ
ಹಾಂ
ಹಾ ಚಾನ್
ಬಂದು ಈತ ಯೂಟ್ಯೂಬ್ ಯೂಟ್ಯೂಬ್ ಇಜ್ಜಾರ ಅಂದು
ಏರ್ಗೆ
ದೋಸೆ ನೇರ ತಿಂತಿರಿ
ಏರ
ಏರ ಕೇಂದ್ರ ಪೇರು ತುಕ.
ದಾನ್ನ
ಉಲ್ಲೆ ಬನ್ನೆ
ನಾಡ್ದು ಬತ್ತಗ
ಹಾಂ
ಕಾರ್ ಬೇನಲ್ಲ ಯೂಟ್ಯೂಬ್ ಉಲ್ಲೆ ಅಂದೆ.
ನಾಡ್ದು ಬತ್ತಗ
ಕೇನೊಂದು ಇತ್ತೀರು ಕೇನೊಂದು ಇತ್ತೀರು ಅಂಚ.
ಹಾಂ
ಇವೆ ಅದು
ಬಚ್ಚಿದೆ ನಾನು ನಾನು ಬಚ್ಚಿದೆ ನಾನು
ಹಾಂ ಇದನ್ನ ಬಾರಿ ತೋರತೀರ್.
ಕಣ್ಣು ಮುಳುಬ್ರು ನತ್ತೆಲ್ಲ ರಕ್ಕಸಲ
ಏನು ಏನು
ಹಾಂ
ಬಚ್ಚಿದಂಗೆ
ಏನು ಬನ್ನಿ ಏವನು
ಯಾನೆ
ಇರ ನಾತು ಪೊರ್ಲು ಅಕ್ಕ ತೂವೊಂದುಲ್ಲೆರ್ ಈರ.
ಅಕ್ಕ ಅಕ್ಕ ಬಾಬಾ ಎಲ್ಲ ಯಾನ ಆಯ ಸಹಿತ ಅಲ್ಲ
ಹಾಂ
ಹೌದನ ಅಪ್ಪ ಅಕ್ಕನ ಮಾತ್ರನಾ ಎನ್ನ ಮೀನ್ ಎನ್ನ ಮೀನ್
ಹಾಂ
ನಿನ್ನ ಅಪ್ಪೆಲ್ಲ ಮಗಲ್ಲ
ಎತ್ತೊಂದು ಏನ್ ಲೆಕ್ಕ
ಹಾಂ
ನಾನು ಸೈನ ಮುಟ್ಟಲ ಎನ್ನ ಆಕಳ ಮಂಜು
ಹಾಂ
ಮದಪಾಯ
ಪುದಾರ್ ಮಾತ್ರ ಉಪ್ಪುಜಿಂಕ್
ಪುದಾರ ಋಣ ಋಣ ರಣ ಋಣ
ರಣ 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 ಋಣ ಋಣ
ಈರ ಬನ್ನಿ ಎಂಕ್ ಎನ್ನ ಪುಗರು
ಅಂಚ ಒಂದು ಹಾಂ ಒಂದು ಬೊಕ ವಿಷಯದಾದ ಬರ್ನಾಗ ಕೋಡಿದು ಬಿಗ್ ಬಾಸ್ ನಿನ್ನೆ ನೋಡಿದ್ದೀರಾ?
ತೂತೆ ಬಿಗ್ ಬಾಸ್ ಬಿಗ್ ಬಾಸ್ ಲಾಲ್ ಪೋಯಿನತ ಅಲ್ಲ ಯಮುನಾ.
ದಾದಾ ಬಿಗ್ ಬಾಸ್ ಏರ್
ಅವೇ ಅಮ್ಮ.
ಯಮುನಾ.
ಹಾಂ.
ಏ ಆಯ್ತು ತೂತೆ.
ಹೌದು.
ಏರ್ ಯಾನ್ ತೂತೆ ಅಂಡ ಏರ್ ಪೋತಿನ ಪಿದಾಯಿ ಗೊತ್ತಿಜ್ಜಿ.
ಯಮುನ ಯಮುನಾ.
ಹಾಂ, ಈರ್ನ ಫೇವ್ರೇಟ್ ಕಂಟೆಸ್ಟೆಂಟ್, ನಿಮ್ಮ ಸ್ಪರ್ಧಿ ಯಾರು ಫೇವ್ರೇಟ್?
ಧನ್ರಾಜ್.
ಧನ್ರಾಜ್.
ಹಾಂ, ಏರು?
ಧನ್ರಾಜ್.
ದಂಡ ದಂಡರಾಜ್.
ಧನ್ರಾಜ್.
ಧನರಾಜ್ ಆಚಾರ್ಯ. ಬೇರೆ?
ಬೇರೆ ಯಾರಿಲ್ಲ.
ಏನು?
ಭವ್ಯ.
ಭವ್ಯ.
ಹಾಂ,
ಆ ಹೋಯ್ತು ಗೀತದ.
ಗೀತಾ.
ಓ ಏರ್ ಗೀತಾ?
ಗೀತಾ ಭವ್ಯ.
ಗೀತ ಧಾರಾವಾಹಿದಯ್ಯ.
ನೆಟ್ ಗೀತದ ಬೊಗ್ರೊಟ್ಟು.
ಗೀತಾ ಮೇ ಬೊಗರೊಟ್ಟದ? ಓಕೆ, ಬೊಗರೊಟ್ಟದ ಗೀತಾಕನ?
ಆಯ್ತು.
ಓಕೆ.
ಈಗ ಒಲ್ತಾನ
ಭವ್ಯ ಗೀತಾ ದಾರ ಆಯ್ತು,
ಹಾಂ,
ಅಂದ.
ದಾರ ಆಯ್ತು ನಾನು.
ಈರ್ ಕೂಲಿ ಮಾತದ ಈರ್ ಕನ್ನಡಿ ತೂಪುನ ಕೂಲಿ ಬರ ತೂ ಓದಿಲ್ಲ ನೆಟ್.
ಪಾಪಂಬ ಇದಾದ.
ದಾದ ಅನ್ಪುನು
ಹಾಂ
ಒಂಜಿ ಕಾರ್ ಬೇನೆ ಆದಿತ್ತೆ.
ಹಾಂ
ಒಂಜಿಲ ಪೋನ್ಲಕ.
ಅಂಚ ಒಂಜಿ ಪೋಂದ್ಲೆ ಕಾಣತ್ತ.
ಹಾಂ, ಇದನ್ನ ಒಂಜಿ ಸ ಪೂ ಸಾ ಈ ಸತಿ ಸಾರದ ನಡೆ ಪೋಪಿನ ಕ್ಯಾನ್ಸಲ್ ಆತನ
ಸಾರದ ಪೋಪಿನ ಕ್ಯಾನ್ಸಲ್.
ನಿನ್ನ ನಾಟಕದ ನಿತ್ತು ನಿಂಕ್ ದಾಲ ಆಲ್ಪುನು.
ಗಂಗಮ್ಮ. ಆ ಅಂಚ ಅಂತಲೇ
ಚಾನಲ್ ಬಾಡುವ ಇಲ್ಲ.
ಫೈನಲಿ ಖುಷಿಯಲ್ಲಿದ್ದಾರೆ.
ಖುಷಿಯಲ್ಲಿದ್ದೇನೆ.
ಏನು?
ಹಣ ಬರ್ತದಂತೆ.
ಎಲ್ಲಿಗೆ?
ಆಯನ ಸೀತಾರಾಮಣ್ಣನ.
ಸೀತಾರಾಮನ ಅತ್ತಿಯೇ ಸಿದ್ದರಾಮಯ್ಯ.
ಸೀತಾರಾಮಣ್ಣ ಸಿದ್ದರಾಮಣ್ಣ.
ಸಿದ್ದರಾಮಯ್ಯ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಉಂಟು.
ಏ ಯಾ ಪಕ್ಕಡ ಇನ್ನಿಯಾ ಪಣರ ಬತ್ತನ ಬರ್ಬೋದು.
ಪೊಕ್ಕ ಪಾಡಚಿ ಮಗ ಪಾಡಚಿ ಪೊಕ್ಕ.
ಅದಲ್ಲ ಬುಜ್ಜಿ ಬತ್ತನ ಎರಡು ಸಾವಿರ ಒಂದು ಸಾವಿರ ಹಿಂಗೆ ಕೊರ್ಲೆ
ಅಕ್ಕನ ಅಕೌಂಟ್ ಚಾಲ.
ಉಂಡು ಅಕೌಂಟ್ ಉಂಡು.
ಗೋಂಡು ಇಜ್ಜಿ.
They ಮೂಲು ಉಪದ್ರ ಅನ್ಪುನಾಲು ಶಾಲೆ ಬರ ಆಬ್ಜಲ್ಲಿ ದಾಯಿಗ್.
ದಾದೆಕ್ ಬಾಯ್ ಬಾಯ್ ಅಂದ್.
ಹಾಂ, Dry fruits ಅಂಗಡಿ ಓಪನಿಂಗ್ ಏರ್ನ?
ಹ್ಞೂ ಡ್ರೈ ಫ್ರೂಟ್ಸ್ದ ಸಂತೋಷಣ್ಣ.
ಹಾಂ, Dry fruits ಹತ್ತಿ dry dry fruits.
Dry fruits ಹಾಂ ಸಂತೋಷಣ್ಣ ಸಂತೋಷಣ್ಣ.
ಹಾಂ, ಸಿದ್ದಾಟೆಡ್. ಹಾಂ, all the best Santosh.
ಹ್ಞೂ all the best ಸಂತೋಷಣ್ಣಗೆ.
ಯಾರಿಗೆ? ಹಾಂ, ಜೈ.
ಜೈ.
ಹೋಗಿ ಬರಬೇಕು.
ಹೋಗಬೇರು.
ಯಾರು?
ನೀನು.
ನೀವು?
ನಾ ಬರುದಿಲ್ಲ, ನನ್ನ ಕಾಲು ನೋವು. ಸಂತೋಷಣ್ಣ ಬನ್ನಿ.
ಸಂಜೆ ಬನ್ಪೆ.
ಹಾಂ ಬನ್ನಿ.
ಹೌದು.
ಅರೆ ದಾಲ ಕೊರ್ಲೆ ಎಂಕ್
ಏರು
ಫ್ರೂಟ್ಸ್.
Dry fruits ದಾದು
ಮರ ಮರ ಬಂದೇರದ ದಾದ ಮಲ್ತೊಂಡಾರು.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತೆ. ಇಷ್ಟದೇವತಾ ಕುಲದೇವತಾ ಗ್ರಾಮದೇವತಾ ಸಾನ್ನಿಧ್ಯ ದೇವತಾ ಏತತ್ ಶ್ರೀಮನ್ಮಹಾಗಣಪತಿ ಮನಸೋದಿಷ್ಟ ಪ್ರಾರ್ಥನಂ ಸಮರ್ಪಯಾಮಿ. ಮುತ್ತಲೆ.
ರಾಸನ ರಾಸನ ತುಲೆ Dry fruits ಒಂದು ಏತ್ ಹೆಲ್ದಿ ಅದುಲ್ಲ ಇರ್ತುಲೆ ಅದೇ ರಾಸನ.
ದೇವರೇ ಒಚ್ಚು ಮಾರಾಯ. ಬಡವ್ರ ಮಕ್ಕಳು,
ಹಾಂ, ಬೆಳಿಬೇಕಂಡ್ರು.
ಬಡವ್ರ ಮಕ್ಕಳು ಬೆಳಿಬೇಕಣಯ್ಯ,
ಹಾಂ, ಏನು ಮಾಡ್ಬೇಕು ಅದಕ್ಕೆ?
ಅದಕ್ಕೆ ದುಡಿಬೇಕು ಚೆನ್ನಾಗಿ.
ಹಾಂ, ಸೀರೆ ತಿನ್ಬೇಕಾ? ಅಲ್ಲಿ ಒಂದೀರು
ಧರ್ಮಸ್ಥಳದ.
ಅಲ್ಲ ಯಾ ಮೊನ್ನೆ ಹತ್ತಿತ್ತೆ ಪುನೀತ್ ಎಲ್ಲ ಯಾ ದಾಲ ಅಂತೀರಿ ಪುನೀತ್ ಪುನೀತ್ ಊರಿಗೆ ಇವನು ಅಲದ ಅವರೇ ಪನ್ನೆ ತಿರ್ಗಿ ಅವರ ಪುನೀತ್ ಪುನೀತ್ ತಿರ್ಗಿ ಆಯ್ತು ಡ್ಯಾಮ್ ಮಾಲ್ಟ್ ದಿದ್ದು ಬೋಲೆ ಒಡೆ ಗೋಪಿನಿ ಇರೇ ಗೆಡ್ಡೆ ಆಪುಂಡು ಇಲ್ಲ, ಇರೇ ಗೆಡ್ಡೆ ಆಪುಂಡು ದೆತ್ತೊಲ್ಲೆ ಹೋಯ್ನ. ಅದೇ ಹಾಂ ಬಾದಾಮ್ ದನ.
ಬೇಗ ಬೇಗ ರೆಡ್.
ಒಯ್ಕೆ ಒಯ್ಕೆ ಅವನಣ್ಣ.
ನನಗೂ ತ್ರಾಣ ಎಂಗ್ಲ ತ್ರಾಣ ಬೈದ ಅದೇ ತ್ರಾಣದ ಗೊತ್ತಾ ನನ್ನ ಮಕ್ಕಳೇ ತ್ರಾಣ ಬೋಡ ಅದು ಅಂದರಲ್ಲ ಪ್ರೊಸೆಸಿಂಗ್.
ಅರೆ ಅರೆ ಕೊರ್ಲೆ ಅಂದೆ ನಿದಲಿ.
ಪಿಜಿನ್ ಬರ್ತಲ್ಲ ಕೊಂಚ ಕ್ಯಾಮರಾ ಬರ್ತೀವಿ ಪಿಜಿನ್ ಬರ್ತಲ್ಲ.
ಅಂದೆ ಮೋನೆ ಹಚ್ಚಿಲ್ಲ ಇಂದೆ. ಹೌದು ಲೈನ್ ಅಂತಲೇ ಹಾಂ.
ಲೈನ್ ಮದ್ಮೆಗಿಂತ.
They ಹೀರೋನ್ ಚಿತುಪಿನಿ ಲೈನ್ ಅಂತಲೇ.
ಆರು ಬದಿ ಬಾಲಿಯ ಬೆರಿ ಬಾರ್ದು.
ಶೋಕದ ಒಂಜಿ ಫೋಟೋ ತೆಪ್ಪು ಗೊಂತುಲೆ. ಹಾಂ ಜೈ Dry fruits ಮಲ್ಲೆ. ಹಾಂ ಹಾಂ. ಅಧ್ಯಕ್ಷ ಪಾತಿರ್ತವಲ್ಲೆ ಅವೇ ಇಂದೇ ತಡಿ. ದಾದ್ದೆ ದಾದಿ ಒಯ್ ಒಯ್ ಹವಿ ಇರ್ದಿ.
ಬೊಕ್ಕ ಟಿವಿ ಬರ್ಪುಂಡು ಟಿವಿ.
ಹಾಂ ವರ್ಷ ಅಲ್ಲ ಅಲ್ಲ ವರ್ಷ ವರ್ಷ ಎಡ್ಡೇಜೋ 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 ಎಡ್ಡೇಜ್ ಎಡ್ಡೇಜೋ ಎಡ್ಡೇಜ್ ಬಣ್ಣ ತಾವು ಎಡ್ಡೇಜೋ ಅಲ್ಲ ಅವನು. ಓಯ್ ಇಂಜಿತಲ್ಲ ಅದ. ಹಾಂ ಅಧ್ಯಕ್ಷರು ಬರ್ತಿರೋದು. ನಮಸ್ಕಾರ. ಈಗ ಅಂಡೆ ಬರ್ಪೆ ಅಂತಿನ ಈತ ಲೇಟ್ ತಾನೆ ಒನ್ನಾಗಿ ಅಂದೆ. ಹಾಂ ಕುಜಾಲ್ ಕುಜಾಲ್ ಬರ್ತದೆ ನಿಂಗೆ ಎರಡು ಗಂಟೆ ಬೋಡ
ಇತ್ತೆ.
ಏನು ಆದಿವಾಸಿದ ಕುಜಾಲ್ ಒಟ್ಟು ಅಚ್ಚ ಅವೇ ಅವೇ ಆಯ್ನ ಇನಿ ಪಾಡ್ನಿ ಇನಿ. ಇನಿ ಪಾಡ್ನ್ಯ ಇನಿ Dry fruits ಅಂಗಡಿ ಲೆಕ್ಕ ಕೊಡಪ್ಪ ಪಾಡ್ನ್ಯ ಅಂಗಡಿ ಬಿಡ್ದು.
ಮಕ್ಕಳನ್ನ ಡೈಲಿ ಓಡಿರ್ತಲ್ಲ ಅಂಚದು ಪಕ್ಕ ತೋಜು.
ಅಂಗಡಿ ಬಿಡ್ದು ನೀವು ಪಾಡ್ನಿ ನೀವು.
ಅದೇ ಸಂತ.
ಇಲ್ಲ ರೇ ಒಂದಜ್ಜಿ ಪಾಪದ ತಿನ್ನಿ ಅಂಬಡಿ ತಿನ್ಯ ಅಂಬಡಿ ತಿನ್ನಿ ಎಡ್ಡೆ ಅಂಬಡಿ ಜೀವಗು ಊರು ಬೊಕ್ಕದಾದೆ ಉಂದ. ಸಮ ತಿಂದು ಬೈದಾಗತ್ತೆ ಬೆದ್ರಾಡು ನಾಲ್ಕು ಪ್ಲೇಟ್ ಪೂರಿ ದೋಸೆ ಇಂಚಿ ತಿರ್ಗಿ ಇಂಚಿ ತಿರ್ಗಿ ತಿರ್ಗಿ ವಡಪಾವು ಅಂದು ಟಾಸ್ಕ್ ಉಂಟು ಸೂಪರ್ ಮಿನಿಟ್ ಟಾಸ್ಕ್. ಕುಜಲ್ ಬರ್ತಾರೆ ಈ ಮದ್ಮೆ ಬೈದಿನ ಯಾವ ತಿನ್ನ ಕೊಡ್ಲೆ.
ಈ ಚಾಕ್ಲೇಟ್ ಇತ್ತ ಚಾಕ್ಲೇಟ್ ಇಮಿಡಿಯೇಟ್ಲಿ ಬಾಯ್.
ಗೊತ್ತಾಗ ಐಪೆ
ಕೈ ಬೀಜದ
ಮದ್ ಮದ್ಮೆ ಆತನ ಮದ್ಮೆ ಆತನ ಮದ್ಮೆ ಆತನ ಮಾತ್ರ ತಿನ್ರಿ ಅವು.
ಇಲ್ಲ ಇಲ್ಲ ಮದ್ಮೆ ಮದ್ಮೆ ಆತ್ನೆ
ಮದ್ಮೆ ಆತನ
ಮದ್ನಾದಿಜಿ
ಮದ್ಮೆ ಆತನ ಮಾತ್ರ ತಿನ್ರಿ ಅವು.
ಹಾಂ ಪಟ್ಟ ಹಾಂ ಪಟ್ಟ ಪಟ್ಟ ಹಾಂ ಕ್ವಾಲಿಟಿ ಎಂಚ ನೋಡು ಕ್ವಾಲಿಟಿ ಎಂಚ ನೋಡು.
ಪನ್ the ಪನ್ಯ ಅವು ಒಂದು ಹಾಂ ಪನ್ ಹಾಂ ಸಾಹಿತ್ಯ ಅಗ್ಗಿದ್ದು ಹಾಂ
ಮತ್ತೆ ಬೀಜದನ
ಬೀಜ ಹೋಯ್ತು ಗೋಂಕುದ
ಹೋಯ್ತಾ
ಮತ್ತೆ
ತಿನ್ನು ತಿನ್ನು ತಿನ್ನು.
ಇದು ಜನ
ತೂದು ಅನ್ಬೋಣ
ನಿಕ್ಕ ಒಂದು ನಿಕ್ಕ ವೇಸ್ಟ್ ಅಡೆ ಡಾಕ್ಟರ್ ಅಡೆ ಡಾಕ್ಟರ್ ಅಡೆ.
ಬೀಜದೇನೆ ಮಗ ಬೀಜ ಚಾಕ್ಲೇಟ್ ಮಿಕ್ಸ್ ಒಂದು ಬಾದಾಮ ಬಾದಾಮ ಮಗ ಸೂಪರ್ ನೀರು ಜೋಡ
ಬಾದಾಮ್ ಕರೆಕ್ಟ್ ಕರೆಕ್ಟ್ ಎಂಚನ್ ಎಂಚನ್ ಟೇಸ್ಟ್ ಎಂಚನ್ ಹಾಂ ಸೂಸೆ
ಹ್ಞೂ ಸರಿ ದೇತನ ಕೊರ್ಲೆ ಒಂದು
ಹೆಂಗೆ ಗೊತ್ತಾಗ್ತಿ ಕುಡಂಜಿ ಕೊರ್ಪರ
ಹಾಂ ನಾನೇ
ಅದು ಪ್ಯಾಕೆಟ್ ಉಂಟು ಆಯ್ತಾ?
ನಂದ ಒಂದೊಂದ
ಜೋಕ್ಲಿಗೆ ಮಂಗೆ ಅನ್ಪ ರೆಡ್ಡೆ ಅನ್ನು
ಸ್ಟೇ ಓ ಒಂದು ಪಾ ಸ್ಟೇಟಸ್ ಪಾಡಿ ಕೊಡು ಇಂಥ ಪ್ರೋಗ್ರಾಮ್ ಪಾಡಿ ಜಿಂಡೆ ಅಂಬಾಡಿ ಗುರು.
ಎಂಕೆ ನಾನೇ ಮಂಗೆ ಅನ್ಪ ಕೆಲವು ಜೋಗ್ಲಿ ಮಂಗೆ ಹಾಂ ಅಂಬಳಿ
ನಾನಂಬಡ ತಿಂತು ಜಾವ್.
ಈ ಜನ ಸಮ ತಿಂತೀನಿ ಗೊತ್ತಲ್ಲ ಆಯ್ತಾ. ಡಸ್ಟ್ಬಿನ್ ನಾಡೊಂದು ಬೊಕ್ಕ ಹೌದಾದಿ ಡಸ್ಟ್ಬಿನ್ ಆತ ಕಟ್ಟದ ಗಿಚ್ಚದ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಇಂದ ಪ್ರಾಡಕ್ಟ್ ಇಂಚ ರೆಡಿ ಮಾಡ್ಕೊಂಡು ಬಂಗಾರ ಇಂಚ ತೂಕು ರಂಚನೆ ತೂಕದ ಕೊರಡು ನಮ್ಮ ಚೇತನ್ ತಿಲೆ ಅವಲ್ದಲೆ ರಡ್ಡು ಜೀರಿಗೆ ಪಾಡಿ ಆಯ್ತು.
ಜೀರಿಗೆ ಜೀರದಲ್ಲಿ
ಯಾವ ಏತೈತಿ ಬೈಕ್ ಅವಳು?
ಹಂಡ್ರೆಡ್ ಪ್ಯಾಕ್ ಹಂಡ್ರೆಡ್.
ಹಾಂ ಮಾರ್ಲು ಬರುವ ಐವತ್ತು ರೂಪಾಯಿ ರುಚಿ ದೋತು ಜನ.
ಓ ರೇಟಾ? ರೇಟ್ ಬನ್ನಿ.
ಹಾಂ ರೇಟ್ ರೇಟ್ ಐತು ಪ್ರತಿಯೊಂದು ಕೇಂದ್ರ ಉಂಟು ಮಾತಾಡೋಣ. ನಮಸ್ಕಾರ. ಏಕಾರ್ದಿಂಚಿ ಮುಲ್ಪನೆ ಇಲ್ಲ ನಮ್ಮ ಶ್ರೀರಕ್ಷಾ Cashew ಆ್ಯಂಡ್ ಡ್ರೈ ಫ್ರೂಟ್ಸ್ದ ಶಾಪ್ಗೆ ಏನು ಬೈದೆ ಆಯ್ತಾ. ನಮ್ಮ ಓನರ್ ನಮ್ಮೊಟ್ಟು ಉಳ್ಳೇರು ಸಂತೋಷ ಅನ್ನೆ ಕೊಯ್ಲದಾರು ಅಡನೆ ಪಾತೆರ್ ಪಾಕ ಬೊಕ ಐಟಮ್ ಓ ಐಟಮ್ ನರಡನೆಗೆ ಏನ್ಗ ಪುಟ ಹಂಚು ಮೆಲ್ಲದಿಲ್ಲ ಇದು ಕೋಆಪರೇಟ್.
ಮೆಲ್ಲ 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 ಮೆಲ್ಲ
ಮೆಲ್ಲದಿಲ್ಲ ಮೆಲ್ಲದಿಲ್ಲ ಮೆಲ್ಲ. ಹಾಂ ಹಾಂ ಸೂಪರ್, thank you
ಅದೇ ಇದಿನ.
ಸಂತೋಷ ಅಣ್ಣ.
ಹಾಂ ನಮಸ್ಕಾರ
ನಮಸ್ಕಾರ. ಸುರುಕಾದಿರಿಗೆ ಒಂಜಿ all the best ಇರ ಬಿಸ್ನೆಸ್ಗೆ.
thank you.
ಬೊಕ ಪಲ್ಲೆ ದಾದ ಮಾತ ಮುಲ್ಪ dry fruits ಉಂಡು ಓ ಮಾತ ಒಯ್ಕ್ ಮಾತ ಯೂಸ್ ಇತ್ತು ಇರ ಗೊತ್ತಿತ್ತು ನಾ ಒಂಜಿ ಪಲ್ಲೆ ಎಂಕ್ಲೆ.
Shriraksha cash industries ಎಂಕ್ಲ ಒಂಜಿ ಸಾಧಾರಣ ಸ್ಟುಡಿಯೋಡು ಒಂಜಿ ನಲ್ಪರ್ದು ಅಜ್ಪ ಮುಟ್ಟದ ವೆರೈಟಿದ dry fruits ಎಂಕ್ ದೀತ.
ಹಾಂ ಹಾಂ
ಇತ್ತೆ ಸದ್ಯೋಗು ನಲ್ಪ ವೆರೈಟಿ ಮುಲ್ಪ ಪೂರ ತೋಜೊಂದುಂಡು.
ಅಂದ್ ಇತ್ತೆ ಓಕೆ. ಬೊಕ ಇತ್ತೆ ಏರ್ಲ ಒಂಜಿ ಕಾಂಟ್ಯಾಕ್ಟ್ ಮಲ್ತಿರ್ದಂಡ ಕಾಲ್ ಮಲ್ತಿಂಚ ಎಂಕ್ಲೆ ಪಾರ್ಸೆಲ್ ಕಡಪುಡ್ರೆ ಆಪುಂಡ ಡೆಲಿವರಿ ಮಲ್ಪರೆ ಆಪುಂಡ ಪಂಡೇರಂದಾಂಡ ಒಂಜಿ ಕುಡ್ಲದಕ್ಲು ಮೆನಿಕೆ ಇತ್ತೆ ನಮ್ಮ ಉಪ್ಪುನ ಸಿದ್ದಕಟ್ಟೆ ಪ್ಲೇಸ್ ಹಾಂ ಓಲ ಅಂಚಿನವರ ಡೆಲಿವರಿ ಇತ್ತಿನದಂಡ ಕಡಪುಡ್ಲೆ ಆತ ನಮ್ಮಲ್ಲ ಕಡಪು.
ಸಿದ್ಧಾಗಟ್ಟೆ ಕಡಪುಡು ಕಡಪುಡು ಕಡಪುಡು
ಎಸ್ ನಮಿತೆ ತೋದಕ್ಕ ಇತ್ತೆ ದೇ ರೆಡ್ dry fruits ಉಳ್ಳ ಹೆಲ್ತಿ ಅದು ಪುಡು ಮಾತೆರ್ಲ.
ಮ್ಯಾಂಗೋ ಬೊಕ್ಕ ರೆಡ್ ಪ್ಲಮ್ ಬ್ಲ್ಯಾಕ್ ಪ್ಲಮ್ ಬೊಕ್ಕ ಪೈನಾಪಲ್ ಕಾಯಿನ್
ಹಾಂ ಅದೇ ಇಂದೆ ಉಂತಿಲ್ಲ ಒಂಜಿ ಎಡ್ಡೆ ಮುಂಚಿದಲ್ಲ ಕೊಂಡು ಎಡ್ಡೆ.
ಕ್ರೈನ್ ಬೇರಿ ಬೊಕ್ಕ ಒಂದು ಪೂರ ಬ್ಲ್ಯಾಕ್
ಹಾಂ ಗ್ರೀನ್ ಬೇರಿ ಬೊಕ್ಕ ಒಂದು ಒಂದು ಖರ್ಜೂರ ಖರ್ಜೂರ ಆಯ್ತಾ?
ಹಾಂ.
ಖರ್ಜೂರ ಅಂದ ಎಡ್ಡೆ ವಿಷಯ. ಒಂದು ಒಂದದಿ ದ್ರಾಕ್ಷಿ ಅದ ದ್ರಾಕ್ಷಿ.
ಒಂದು ದ್ರಾಕ್ಷಿ, ಜಂಬೋ ದ್ರಾಕ್ಷಿ, ಬಾದಾಮ್, ದ್ರಾಕ್ಷಿ, ಒಂದು Sunflower seeds.
ಹಾಂ, ಅವು ಬಾದಾಮ್, ಒಂದು ದ್ರಾಕ್ಷಿ, ಒಂದು ಎಸ್. ಹಾಂ,
ಬೊಕ್ಕ ಒಂದು ಸುರೂತ ಎಲ್ಲಿ ಅಪ್ಪನ ನಿನಗೆ ತಿನ್ನುವಂತಾರಲ್ಲ.
ಒಂದು ಎಡ್ಡೆ ಒಂದು ಎಡ್ಡೆ ಆಪುಂಡು, ಒಂದು ಎಡ್ಡೆ ಒಂದಾನೆ ಏಕಾಂಗಿ ಅದು ಒಂಜಿ ಉಂಡು.
ಅವು ಒಂಜೆ ಉಂಟು.
ಹಾಂ, ಒಂದು ಕಿವಿ ಫ್ರೂಟ್ಸ್ ಒಂದು ಗೊತ್ತಾನು ಮಸಾಲ ಅವು ಮಿತ್ತದ ಬಾಕ್ಸ್ ಅವು ಡೆಲಿವರಿ.
ಹಾಂ, ಒಂದು ಕಿವಿ, ಒಂದು Cashew, ಒಂದು ಮಸಾಲ. ಅವು ಪೂರ ಗಿಫ್ಟ್ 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 ಬಾಕ್ಸ್ ಅವು ಪೂರ.
ಹಾಂ, ಒಂದು ಒಂದು ಎಡ್ಡೆ ಯೂಸ್ ಆಪುಂಡು.
ಹಾಂ, ಒಂದು ಎಡ್ಡೆ, ಒಂದು ಒಂದು ಸೋಪ್ ಬಾರಿ,
ಹಾಂ ಹಾಂ, ಒಂದು ವಾಲ್ನಟ್.
ಒಂದು ವಾಲ್ನಟ್, ಒಂದು
ಹಾಂ, ಎಸ್. ತೂವೆ ಬಾರಿ ವೆರೈಟಿ ವೆರೈಟಿಲುಲ್ಲ. ಎರೆಗಾನ್ಲ ಬೋಡಿತ್ತನದ ಕಾಂಟ್ಯಾಕ್ಟ್ ಒಂಜಿ ಮಲ್ಪುಲೆ. ಒಂದು ಬಾರಿ ಎಡ್ಡೆಗೆ ಜಿಯೋಗು ಬೇಕಾರ್ದಿಂಚಿ ಕೇನೊಂದೇ ಒಂದು ಉಂಗೇಲ್ ಮೀನ ಉಂಗೇಲ್ ಮೀನ ಅಂದು ಉಂಗೇಲ್ ಮೀನು ಹತ್ತೊಂದು ಒಂದು ದಾದ ಪನ್ನಗ ಖರ್ಜೂರ ಅದತೆ ಖರ್ಜೂರದ ಪೀಸ್ ಬೊಕ ಓ ಹಾಂ ಓ ಹಾಂ ಬ್ಲೂಬೆರಿ ಎಸ್.
ಖರ್ಜೂರದ ಖರ್ಜೂರದ ಪೀಸ್, ಬ್ಲೂಬೆರಿ,
ಬೊಕ್ಕೊಂದು ಮ್ಯಾಂಗೋ ದತೆ. ಹಾಂ, ಒಂದು ತುಲೆ.
ಒಂದು ಪೂರ ಮಿಕ್ಸ್ dry fruits, ಒಂದು ಚಾಕ್ಲೇಟ್, dry fruits chocolates super ಉಂಟು, ಎಡ್ಡೆ ಟೇಸ್ಟ್ ಉಂಟು.
ಹಾಂ, chocolate ಎಡ್ಡೆ. ಒಂದು ಮ್ಯಾಂಗೋ ದತ ಮ್ಯಾಂಗೋ ಒಂದು ಯಾನ್ ಎಕಡೆ ಒಂಜಿ ತೂಯೆ.
ಒಂದು ಮ್ಯಾಂಗೋ,
ಹಾಂ, ಒಂದುಲೆ ಒಂದೊಂದು ತೂವೊಡು ಜೇನು ಕೂಡ ಹತ್ತೊಂದು ಓಕೆಲ್ಲ.
ಒಂದು ಪೂರ dry fruits. ನಮ್ಮ ಅಲ್ಮೋಡ ಹಾಂ
ಓ ಆಲ್ಮಂಡ್. ಹಾಂ, ಆಲ್ಮಂಡ್ ಅಮ್ಮಾಡು ಉಂಡು ಅಮ್ಮಾಡು ಉಂಡು ಅತ್ತಿ ಆಲ್ಮಂಡ.
ಅಮ್ಮಾಡತ್ತು
ಹಾಂ ಹಾಂ, ಉಂಟು ಒಂದು ನೆಕ್ಕ ಅಕ್ವೇರಿಯಂ ಪಾಡ್ನವ್ವ.
ಬಾದಾಮ್ ಚಾಕ್ಲೇಟ್ಸ್ ಒಂದು ಪೂರ ಬಾದಾಮ್ ಚಾಕ್ಲೇಟ್ಸ್, ಒಂದು ಚಾಕ್ಲೇಟ್ ಅಕ್ವೇರಿಯಂ ಮತ್ತು ಮಾರ್ರೆ, ಅವು ಚಾಕ್ಲೇಟ್ಸ್ ಅವು ಹೊಸ.
ಹಾಂ, ಚಾಕ್ಲೇಟ್ಸ್.
ಹಾಂ, ಒಂದು ಚುಕ್ಕಿ, dry fruits ಚುಕ್ಕಿ, ಹ್ಞೂ ಒಂದು ಇಟಾಲಿಯನ್ ಫ್ರೂಟ್ಸು,
ಹಾಂ, ಒಂದು ಗೊತ್ತು, ಒಂದು ಚುಕ್ಕಿ ಚುಕ್ಕಿ ಆತದೆ ಡ್ರೈ. ಹಾಂ, dry fruits ಆತ ಅಂದಂದು ಒಂದುಲ. ಹಾಂ, ಎಸ್. ಎಕಡೊಂಜೀರು ಒಲ್ತ ಬಾದಾಮ್ ಪಂಡ. ಎಸ್, ಅಂಚನೆ ಖರ್ಜೂರ. ಇದು ಖರ್ಜೂರ ನಮ್ಮ ಖರ್ಜೂರ ತಿನ್ಪ ಬೊಕ್ಕ ಅವತ್ತಂದೆ ಬಾದಾಮ್ ಉಂಡು. ಕುಡೊಂಜಿ ಉಲ್ತ ಅಮೆರಿಕದ ಉಲ್ತ ಬಾದಾಮ್ ಉಂಡು ತುಲೆ.
ಒಂದು ಕಾಶ್ಮೀರ
ಮಾಮ್ರಗಿರಿ ಮಾಮ್ರಗಿರಿ ಎಸ್.
ಅಂಬ್ರಗಿರಿಯ, ಒಂದು ಪೂರ dry fruits, ಒಂದು mix dry fruits,
ಇದು ಅಂಚನೆ dry fruits ತುಲೆ. dry dry fruits ಬಾರಿ ಬಂಗ ಪುಂಡಿ ಅವರ ಪಂಡ್ರೆ ಎಡ್ಡೆ.
ಒಂದು ಒಂದು ಪೂರ ಖರ್ಜೂರ, ಪೂರ ವೆರೈಟಿ, ನಾಲ್ಕು ಬಗೆ ವೆರೈಟಿ ಉಂಟು.
ಖರ್ಜೂರ ಖರ್ಜೂರ ವೆರೈಟಿ ಎಸ್ ಸೂಪರ್. ಒಂದುಲ ಒಂದು ಒಂದು ಬಾದಾಮ್, ಒಂದು ಖರ್ಜೂರ ಖರ್ಜೂರ.
ಬಾದಾಮ್, ಖರ್ಜೂರ, ಒಂದು ಚಾಕ್ಲೇಟ್ಸ್
ಇದೆ ಯಾನೆ ಕಡೆ ಪಂಡೆದೆ ಅಕ್ವೇರಿಯಂ ಓಡ್ನ ಅವಕ್ಕ ಮಾತು ಬಾರಿ ಎಡ್ಡೆ ಉಂಡು. ಒಂದು ಒಂದು ಸ್ಮೂತ್ ಉಂಡು ಅದ ಬಾರಿ ಅದೇ.
ಸ್ಮೂತ್ ಉಂಟು, ಎಡ್ಡೆ ಟೇಸ್ಟ್ ಉಂಟು.
ಏ ಸ್ವಲ್ಪನೇ ಒಂದು ಫುಲ್ ಮಿಕ್ಸ್ ಅದೇ.
ಹಾಂ, ಫುಲ್ಲು.
ಒಂದೊಂಜಿ ಒಂದು ಚಾಕ್ಲೇಟ್ ಕಟ್ಟು ತಿಂದೆ ಪುಲಿತ.
ಹಾಂ ಹಾಂ, ಪುಳಿತ ಪುಳಿತ.
ಹಾಂ, ಪುಲಿತ ಅದೇ. ಅಂಚನೆ ವಿಶೇಷತೆ ದಾದ ಪನ್ನಗ ಒಂದು ನಮ್ಮ ಸಮೃದ್ಧಿ ಸ್ಟುಡಿಯೋ ಅದೇ.
ಹಾಂ,
ಸಮೃದ್ಧಿ ಸ್ಟುಡಿಯೋದ ಫೋಟೋ ಸ್ಟುಡಿಯೋದ ಒಟ್ಟಿಗೆ ಒಂದು ಶಾಪುಲ ಒಟ್ಟಿಗೆ ಪುಣು ಒಂಜೇ ಶಾಪುಡು ಫೋಟೋಲ ತೆಪ್ಪಲಿ ಫೋಟೋ ತಿಂದು ಬಾರಿ ಪೊರ್ಲುದ ಫ್ರೂಟ್ಸ್ ತಿಂದು ಪೋಲಿ ನಮಕ್. dry fruits ಇಲ್ಲಡೆ ಕೊನೊಲಿ ಅಂಚ ಮಾತ್ರ ಎಲ್ದಿ ಅದನ್ನೇ ಫೋಟೋ ನಮಗೆ ತೆಲ್ತೊಂದು ಫೋಟೋ ತೆತ್ತದೆ ಪಿದೆ ಬನ್ನಾಗ ಆ ಫೋಟೋ ತೊಟ್ಟಿಗೆ ಒಂದು dry fruits ಕೊನಕ. ಓಕೆ ಇದೆ ಬೆಚ್ಚದ ಜನ ಬೆವತ್ತು ಸುನ್ ಬೆವತ್ತು ಹೊತ್ತು ಬೆವರಿ ಸುಣ್ಣಾಗಿ ಹೋಗಿಬಿಟ್ಟಿದ್ದಾರೆ ಇವರು. ಇಲ್ಲಿ ಪ್ರಾಡಕ್ಟ್ ರೆಡಿ ಮಾಡುವವರು ಇವರು ಆಂಧ್ರದಿಂದ ಬಂದಿದ್ದಾರೆ.
ಅಂಚ ಒಂದು ಶಾಪ್ ಉಪ್ಪುನು ಅಲ್ಪ ಬನ್ನಾಗ ನಮ್ಮ ಸಿದ್ಧಕಟ್ಟೆಡ್ ಉಂಡು. ಆ, ಸಿದ್ಧಕಟ್ಟೆಡ್ ಇಪ್ಪುನಕ್ಲು ಒಂಜಿ ತೂಯರ್ ಅಂದಾಂಡ ಐನಾತ್ ಬೇಗ ಒಂಜಿ ವಿಸಿಟ್ ಕೊರ್ಲೆ ಒಂಜಿ ಶಾಪ್ಗ್. ಬೊಕ್ಕ ಬತ್ತಂದೆ ಬೇತೆ ಪಿದೇರ್ದು ಏರೆಗ್ಲ ಕಾಂಟ್ಯಾಕ್ಟ್ ಮಲ್ಪರೆ ಇತ್ತು ನನ್ನ ಖಂಡಿತ ಒಂಜಿ ಕಮೆಂಟ್ ಪಾಡ್ಲೆ. ನಮ್ಮ ಅಲ್ಪ ಮುಲ್ಪದ ಪ್ಲೇಸ್ ಪಾಡುವ, ಸ್ವಲ್ಪ ಪ್ಲೇಸ್ ಉಂಡು. ಅಂಚನೆ ಡೆಲಿವರಿ ಮಲ್ಪರೆ ಅನ್ನಂದ್ರೆ ಖಂಡಿತವಾದ್ಲ ಮಲ್ಪ ಎಂಕುಲು. ನೆಕ್ಸ್ಟ್ Vlog ತಿಕ್ಕ. Bye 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 bye. ಜೋರು ಬನ್ಲಿ ಬಾಯ್. ಕೋಪನಾ? ಅಲ್ಲಿ ಬಿಸಿ ಇಲ್ಲ.